ಎಲ್ಲ Kannada Planet ವೀಕ್ಷಕರಿಗೆ ಸ್ವಾಗತ. ನಾನು ರುದ್ರು ಪುನೀತ್. ಇದೇ ಇಪ್ಪತ್ತನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ತಾರೀಕು Mandya ದಲ್ಲಿ ಎಂಬತ್ತೇಳನೇ ಅಖಿಲ ಭಾರತೀಯ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಅಲ್ಲಿನ ಕೆಲವು ಪ್ರಜ್ಞಾವಂತರು ಅಥವಾ ಜನಪರ ಸಂಘಟನೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಮೂರು ದಿನಗಳ ಕಾಲ ವಿಧ ವಿಧವಾದ ತಿಂಡಿ ತಿನಿಸುಗಳನ್ನ, ಊಟಗಳನ್ನ ಕೊಡ್ತಾ ಇದ್ದಾರೆ. ಆದರೆ ಬಹುಸಂಖ್ಯಾತರ ಒಂದು ಆಹಾರ ಕ್ರಮವಾದಂಥ ಬಾಡೂಟಕ್ಕೆ ಇಲ್ಲಿ ಅವಕಾಶ ಕೊಟ್ಟಿಲ್ಲ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ಇದನ್ನು ಖಂಡಿಸಿದ್ದಾರೆ ಮತ್ತು ಬೇಡಿಕೆಯನ್ನು ಕೂಡ ಇಟ್ಟಿದ್ದಾರೆ. ಈ ಮೂರು ದಿನಗಳಲ್ಲಿ ಏನು ಈ ಬೇರೆ ಬೇರೆ ವಿಧ ವಿಧವಾದ ತಿಂಡಿ ತಿನಿಸುಗಳನ್ನ ಮಾಡ್ತಾರೆ, ಅದಕ್ಕೆ ತಗುಲುವ ವೆಚ್ಚದಲ್ಲೇ ನಮಗೆ ಬಾಡೂಟವನ್ನು ಕೂಡ ಬಡಿಸಬೇಕು ಅನ್ನೋದು ಇವರ ಬೇಡಿಕೆ. ಆದರೆ ಅಲ್ಲಿನ ಕಸಾಪ ಏನಿದೆ, ಕನ್ನಡ ಸಾಹಿತ್ಯ ಪರಿಷತ್ತು, ಅವರ ಜಾಹೀರಾತಿನ ಪ್ರಕಟಣೆಯಲ್ಲಿ ಮದ್ಯಪಾನ, ತಂಬಾಕು ಮತ್ತು ಮಾಂಸಾಹಾರ ನಿಷೇಧ ಅನ್ನುವಂಥ ಒಂದು ಪ್ರಕಟಣೆಯನ್ನ ಕೊಟ್ಟಿದ್ದಾರೆ. ಇದನ್ನು ವಿರೋಧಿಸಿ ಬಾಡೂಟದ ಬಳಗ ಎನ್ನುವಂಥ ಒಂದು ಅಭಿಯಾನದ ಮೂಲಕ ನಮಗೆ ಬಾಡೂಟ ಬೇಕು ಅನ್ನುವಂಥ ಒಂದು ಅಭಿಯಾನ ಶುರುವಾಗಿದೆ. ಒಂದು ವೇಳೆ ಈ ಅಭಿಯಾನವನ್ನು, ನಮ್ಮ ಬಾಡೂಟದ ಬೇಡಿಕೆಯನ್ನು ನೀವೇನಾದ್ರು ಈಡೇರಿಸದೇ ಇದ್ರೆ ನಾವು ಮನೆಗೊಂದು ಕೋಳಿ ತಂದು ಅಲ್ಲಿ ಬಾಡೂಟವನ್ನು ಮಾಡ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಕಸಾಪ ಏನಿದೆ, ಮಾಂಸಾಹಾರ ಮನೇಲಿ ಮಾಡ್ಕೊಳ್ಳೋದು ಸರಿ, ಆದರೆ ಸಾರ್ವಜನಿಕ ಸಭೆಗಳಲ್ಲಿ ಮಾಡಬಾರ್ದು ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಹೊರಹಾಕಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿ ಮಾಂಸಾಹಾರ ಕೆಟ್ಟದು, ಸಸ್ಯಾಹಾರ ಒಳ್ಳೆಯದು ಅನ್ನುವಂಥ ತಿಳುವಳಿಕೆ ಇವರಿಗೆ ಎಲ್ಲಿಂದ ಬಂತು? ಭಾರತ ದೇಶದಲ್ಲಿ ಸಂವಿಧಾನದ ಪ್ರಕಾರ ಎಲ್ಲರ ಸಂಸ್ಕೃತಿಗಳನ್ನ ಸಮಾನವಾಗಿ ಗೌರವಿಸಬೇಕು ಅಂತ ಹೇಳ್ಬಿಟ್ಟು ಸಂವಿಧಾನ ಹೇಳುತ್ತೆ. ಆದ್ರೆ ಮಾಂಸಾಹಾರ ಕೆಟ್ಟದು, ಸಸ್ಯಾಹಾರ ಒಳ್ಳೆಯದು ಅನ್ನುವಂತಹ ಈ ಹೀನ ಮನಸ್ಥಿತಿಯ ಹಿಂದಿರುವಂತಹ ಒಂದು ಷಡ್ಯಂತ್ರವನ್ನು ನಾವೆಲ್ಲರೂ ಅರಿಬೇಕು. ನ್ಯಾಷನಲ್ ಫ್ಯಾಮಿಲಿ ಹೆಲ್ತ್ ಸರ್ವೆಯ ಪ್ರಕಾರ ನಮ್ಮ ದೇಶದಲ್ಲಿ ಎಂಬತ್ತೊಂದು ಪರ್ಸೆಂಟ್ ನಾನ್ ವೆಜಿಟೇರಿಯನ್ಸ್ ಅಂದ್ರೆ ಮಾಂಸಾಹಾರಿಗಳಿದ್ದಾರೆ ಅಂತ ಹೇಳ್ಬಿಟ್ಟು ಸರ್ವೆ ರಿಪೋರ್ಟ್ ಹೇಳುತ್ತೆ. ಇಡೀ ಜಗತ್ತಿನ ಸರ್ವೆ ನೋಡಿದ್ರೆ ತೊಂಬತ್ತೊಂದರಿಂದ ತೊಂಬತ್ತೆರಡು ಪರ್ಸೆಂಟ್ ಮಾಂಸಾಹಾರಿಗಳೇ ಇರೋದು. ಅದರಲ್ಲೂ ಯಾರು ಸಸ್ಯಾಹಾರಿಗಳು ಇನ್ನು ಉಳಿದ ಹತ್ತೊಂಬತ್ತು ಪರ್ಸೆಂಟ್ ಸಸ್ಯಾಹಾರಿಗಳಿದ್ದಾರೋ ಇದರಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಪರ್ಸೆಂಟು ಹೊರಗಡೆ ಬಾಡೂಟ ಪ್ರಿಯರೇ ಆಗಿದ್ದಾರೆ. ಸಸ್ಯಾಹಾರಿಗಳು ಕೂಡ ಮಾಂಸಾಹಾರ ತಿಂತಾರೆ ಅನ್ನೋದನ್ನ ಕೆಲವು ವರ್ಷಗಳ ಹಿಂದೆ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಗಳೇ ಒಂದು ಟಿ ವಿ ಸಂದರ್ಶನದಲ್ಲಿ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಹೇಳಿ, ಈ ದೇಶದಲ್ಲಿ ಸುಮಾರು ಎಂಬತ್ತು ಪರ್ಸೆಂಟ್ ಜನರು ತಿನ್ನುವಂಥ ಮಾಂಸಾಹಾರ ಇಲ್ಲಿನ ಪ್ರಧಾನ ಆಹಾರ ಸಂಸ್ಕೃತಿ ಆಗಬೇಕು, ಅಥವಾ ಇಪ್ಪತ್ತು ಪರ್ಸೆಂಟ್ ತಿನ್ನುವಂಥ ಆಹಾರ ಸಸ್ಯಾಹಾರ ಇಲ್ಲಿನ ಸಂಸ್ಕೃತಿ ಆಗಬೇಕು? ಆಮೇಲೆ ಯಾಕೆ ಮಾಂಸಾಹಾರಿಗಳು ಸಸ್ಯಾಹಾರ ಸಸ್ಯಾಹಾರಿಗಳನ್ನು ಗೌರವಿಸುವ ಹಾಗೆ ಸಸ್ಯಾಹಾರಿಗಳು ಎಲ್ಲ ಆಹಾರ ಪದ್ಧತಿಗಳನ್ನು ಕೂಡ ಯಾಕೆ ಗೌರವಿಸೋದಿಲ್ಲ? ಕೇವಲ ಸಾಹಿತ್ಯ ಸಮ್ಮೇಳನವಷ್ಟೇ ಅಲ್ಲ, ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲೂ ಕೂಡ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರನೂ ಇಟ್ಟರೆ ಆಗುವಂಥ ಸಮಸ್ಯೆ ಏನು? ಕೆಲವು ವರ್ಷಗಳ ಹಿಂದಿನ ತನಕ ಮಂಗಳೂರಿನಲ್ಲಿ ಜನನುಡಿ ಅನ್ನುವಂಥ ಒಂದು ಕಾರ್ಯಕ್ರಮ ನಡೀತಾ ಇತ್ತು. ಅಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರನೂ ಕೂಡ ಇಡಲಾಗ್ತಿತ್ತು. ಫಿಶ್ ಫ್ರೈ, ಕಬಾಬ್ ಮತ್ತು ಮಟನ್ ಎಲ್ಲವೂ ಕೂಡ ಇಡ್ತಾ ಇದ್ರು. ಅಲ್ಲಿ ಯಾರಿಗೂ ಕೂಡ ಸಮಸ್ಯೆ ಆಗ್ತಿರ್ಲಿಲ್ಲ. ಅಲ್ಲಿ ಸಸ್ಯಾಹಾರಿಗಳು ಬಹುಪಾಲು ಜನ ಬರ್ತಾ ಇದ್ರು, ಆದರೂ ಕೂಡ ಅಲ್ಲಿ ಯಾರಿಗೂ ಕೂಡ ಸಮಸ್ಯೆ ಆಗ್ತಿರ್ಲಿಲ್ಲ. ಆಮೇಲೆ Mandya ದಂಥ ಜಿಲ್ಲೆಯಲ್ಲಿ ಅಲ್ಲಿ ಮುದ್ದೆ ಸೊಪ್ಪು ಸಾರು ಎಷ್ಟು ಜನಪ್ರಿಯವೋ ಅಲ್ಲಿ ಕೋಳಿ ಮತ್ತು ಮಟನ್ ಸಾರು ಕೂಡ ಅಷ್ಟೇ ಫೇಮಸ್ಸು. ಅಲ್ಲಿ ಗುಡ್ಡೆಬಾಡು ಎಂಥ ಡೆಮೊಕ್ರೆಟಿಕ್ ಸಂಸ್ಕೃತಿ ಅಂದರೆ ಅಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಅಕಸ್ಮಾತ್ ಬಾಣಂತಿಯರಿದ್ರೆ ಅವ್ರಿಗೂ ಕೂಡ ಒಂದು ಗುಡ್ಡೆಬಾಡನ್ನು ತೆಗೆದು ಇಡುವಂಥ ಒಂದು ಸಂಸ್ಕೃತಿ ಇದೆ. ಈ ಭಾಗದ ಒಕ್ಕಲಿಗರ ಶ್ರದ್ಧಾ ಕೇಂದ್ರವಾದ ಆದಿಚುಂಚನಗಿರಿಯ ಭೈರವೇಶ್ವರನಿಗೆ ಕುರಿ ಮತ್ತು ಕೋಳಿಯನ್ನು ಬಲಿ ಕೊಡಲಾಗ್ತದೆ. ಆಮೇಲೆ ಊರು ಜನ ಎಲ್ಲ ಹೋಗಿ ಅಲ್ಲಿ ಕುರಿ ಕೋಳಿಗಳನ್ನ ಅಲ್ಲೇ ಮಾಡಿಕೊಂಡು ತಿಂದು ಬರ್ತಾರೆ. ಇದನ್ನು ಭುಕ್ತಿ ಮನೆ ಅಂತ ಹೇಳ್ತಾರೆ. ಹೀಗೆ ಮಾಂಸಾಹಾರ ಅನ್ನೋದು ದುಡಿಯುವ ಜನರ ಒಂದು ಆಹಾರ ಸಂಸ್ಕೃತಿ. ಇದನ್ನ ಅಗೌರವ ತೋರಿಸೋದಿದೆಯಲ್ಲ, ಇದು ನಿಜಕ್ಕೂ ತುಂಬಾ ಹೀನ ಮನಸ್ಥಿತಿ ಅಂತ ಹೇಳ್ಬೋದು. ನಮ್ಮ ದೇಶದ ಆದಿ ಸಂಸ್ಕೃತಿಯಾದಂತಹ ಹರಪ್ಪ ನಾಗರಿಕತೆಯಲ್ಲೂ ಕೂಡ ಅಲ್ಲಿನ ಆಹಾರ ಸಂಸ್ಕೃತಿ ಮಾಂಸಾಹಾರವೇ ಆಗಿತ್ತು. ಕುರಿ, ಕೋಳಿ, ಕೋಣಗಳನ್ನ ಅವ್ರು ತಿಂತಾ ಇದ್ರು. ಅದಷ್ಟೇ ಅಲ್ಲ, ಅದಾದ ನಂತರ ವಲಸೆ ಬಂದಂತಹ ಆರ್ಯರ ಆರ್ಯ ವೈದಿಕರ ಆಹಾರ ಸಂಸ್ಕೃತಿ ಕೂಡ ಮಾಂಸಾಹಾರವೇ ಆಗಿತ್ತು. ವೈದಿಕರ ಮನೆಗೆ ಬರುವಂಥ ಅತಿಥಿಯನ್ನ ಘೋಗ್ನ ಅಂತ ಕರಿತಿದ್ರು. ಅವ್ರಿಗೂ ಕೂಡ ಮಾಂಸವನ್ನೇ ಬಡಿಸ್ತಾ ಇದ್ರು. ಅದಷ್ಟೇ ಅಲ್ಲ, ಸ್ಮೃತಿಕಾರರಾಗಿದ್ದ ಯಾಜ್ಞವಲ್ಕರು ಕೂಡ ನನಗೆ ಎಳೆ ಕರುವಿನ ಮಾಂಸವೇ ಶ್ರೇಷ್ಠ ಅನ್ನುವಂಥ ಒಂದು ಮಾತನ್ನ ಹೇಳಿದ್ರು. ಇದು ಪುರಾಣಗಳಲ್ಲಿ ದಾಖಲಾಗಿದೆ. ಅದಷ್ಟೇ ಅಲ್ಲ, ರಾಮಾಯಣ ಮಹಾಭಾರತದಲ್ಲೂ ಕೂಡ ಈ ವೈದಿಕರ ಆಹಾರ ಸಂಸ್ಕೃತಿ ಮಾಂಸಾಹಾರ ಅನ್ನೋದು ಕೂಡ ನಾವು ರಾಮಾಯಣ ಮಹಾಭಾರತದಲ್ಲಿ ನೋಡ್ಬೋದು. ಹೀಗಿರುವಾಗ ಮಾಂಸಾಹಾರವನ್ನು ಕೇವಲ ಸಾಹಿತ್ಯ ಸಮ್ಮೇಳನಗಳಲ್ಲಷ್ಟೇ ಅಲ್ಲ, ಯಾವುದೇ ಸಾರ್ವಜನಿಕ ಸಭೆಗಳಲ್ಲಿ ನಿಷೇಧಿಸೋದು ಇದು ಕೇವಲ ಜನವಿರೋಧಿ ಅಷ್ಟೇ ಅಲ್ಲ, ಇದು ಪ್ರಜಾಪ್ರಭುತ್ವ ವಿರೋಧಿ ಕೂಡ ಆಗ್ತದೆ. Mandya ಸಾಹಿತ್ಯ ಸಮ್ಮೇಳನದಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರವನ್ನು ಕೂಡ ಒದಗಿಸುವಂತಹ ವ್ಯವಸ್ಥೆ ಆಗಬೇಕು. ಅದಷ್ಟೇ ಅಲ್ಲ, ಮುಂದೆ ಯಾವುದೇ ಸರ್ಕಾರಿ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಸಸ್ಯಾಹಾರದ ಜೊತೆಗೆ ಮಾಂಸಾಹಾರವನ್ನು ಕೂಡ ಒದಗಿಸುವಂತಹ ಒಂದು ಆದೇಶವನ್ನು ಸರ್ಕಾರ ಕೈಗೊಳ್ಳಬೇಕು. ನಮಸ್ಕಾರ.